RPA info YouTube channel ಸ್ವಾಗತ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕರು ಸುಮಾರು 20 ವಿಭಾಗಗಳಿಗೆ ಸಂಬಂಧಪಟ್ಟಂತೆ, 20 ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿಗೆ ಆಯ್ಕೆಗಾಗಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಹಾಕ್ಬೋದು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಅವರು ನೀವು ವೆಬ್ಸೈಟಿಗೆ ಕನಿಷ್ಠ 55, 50, ಇದು ಅಂತೂ ನಾರ್ಮಲ್ ಆಗಿ ಗೊತ್ತಿರುವಂಥದ್ದು. ಪೂರ್ಣಕಾಲಿಕ, ಅರೆಕಾಲಿಕ ಅಂತ ಎರಡು ಭಾಗ ಮಾಡ್ತಾ ಬರ್ತಾರೆ. ಮತ್ತು ಬೇಕಾಗುವ ದಾಖಲೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. SLC ಮತ್ತು PG marks card, MPhil ಇದ್ದರೆ MPhil, NET, SET, PhD, ಏನಾದರೂ ಆರ್ಟಿಕಲ್ ಬಂದರೆ ಆರ್ಟಿಕಲ್ಗಳನ್ನು ಕೊಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾದಂಥ ಅಂಶಗಳನ್ನು ಕೊಟ್ಟಿದ್ದಾರೆ. ನೀವು ಅರ್ಜಿಯನ್ನು ಕೊನೆ ದಿನಾಂಕವರೆಗೂ ವೆಯ್ಟ್ ಮಾಡುವಂಗಿಲ್ಲ. ಮತ್ತು UGC ನಿಯಮಗಳು ಕಡ್ಡಾಯವಾಗಿ ಮಾನದಂಡ ಬೇಕು. ನಿಮ್ಮ ಇಮೇಲ್ ಅಡ್ರೆಸ್ಸು, ಮೊಬೈಲ್ ಅಡ್ರೆಸ್ ಕಡ್ಡಾಯವಾಗಿ ಬರಿಬೇಕು. ಯಾಕಂದರೆ ಇಂಟರ್ವ್ಯೂ ಡೇಟನ್ನು, ಟೈಮನ್ನು ಹೇಳಬೇಕಾಗುತ್ತೆ ಅವರು. ನೆಕ್ಸ್ಟು, ಮಂಗಳೂರು ವಿಶ್ವವಿದ್ಯಾಲಯ ಯಾವುದೇ ಘಟಕ ಅಥವಾ ಕಾಲೇಜುಗಳಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು, ಅರ್ಜಿ ಹಾಕೋರು ಏನು ಮಾಡಬೇಕು? 200 ರೂಪಾಯಿ ಇದೆ ಜನರಲ್ ಅವರಿಗೆ, SC, ST category ಒಂದವರಿಗೆ 100 ರೂಪಾಯಿ ಇರುತ್ತೆ. ಹೀಗಾಗಿ ನೆಕ್ಸ್ಟ್ ನೀವು ಅಲ್ಲಿ ಆ ವೆಬ್ಸೈಟಿಗೆ ಹೋಗೋದಿದೆ. ವೆಬ್ಸೈಟ್ನಲ್ಲಿ ನೀವೇನು ಮಾಡಬೇಕು? ಆನ್ಲೈನ್ ಪೇಮೆಂಟನ್ನೇ ಮಾಡಬೇಕಂತ ಕೊಟ್ಟಿದ್ದಾರೆ. ಎಂಬ ಶೀರ್ಷಿಕೆಯಡಿಯಲ್ಲಿ ಲಿಂಕ್ ಇದೆ ಅಂತ ಹೇಳಿದೆ. 005/60 guest faculty application fee ಅಂತಿದೆ. ನೀವು ಅಲ್ಲಿ ಹೋಗಿನೇ ಲಿಂಕ್ ಮೂಲಕ ಈ ಪಾವತಿಯನ್ನು ಮಾಡಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅವರು ಸಬ್ಜೆಕ್ಟನ್ನು ಕೊಡ್ತಾ ಬರ್ತಾರೆ. ಯಾವ್ಯಾವ ಸಬ್ಜೆಕ್ಟ್ ಅಂದರೆ English, Kannada, Hindi, Sanskrit, history, economics, political science, sociology, journalism communication, geography, physical education, physics, chemistry, microbiology, mathematics, computer science, botany, geology, commerce, BBA. ಇಷ್ಟು ಸಬ್ಜೆಕ್ಟ್ಗಳಿದಾವೆ. ಟೋಟಲ್ 20 ಸಬ್ಜೆಕ್ಟ್ಗಳಿದಾವೆ. 20 ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಇದೆ. ಅವರು ಏನು ಹೇಳ್ತಾರೆ ಅಂದರೆ, ಅವಶ್ಯಕ ಇದ್ದಲ್ಲಿ ಮಾತ್ರ ಅಗತ್ಯ ಸಂಖ್ಯೆಯ ಅತಿಥಿ ಉಪನ್ಯಾಸಕ ಆಯ್ಕೆ ಮಾಡಿಕೊಳ್ಳೋದು. ನೆಕ್ಸ್ಟು, ಸಂದರ್ಶನಕ್ಕಾಗಿ ನೀವು ವೆಬ್ಸೈಟಿಗೆ ಭೇಟಿ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಮೋಸ್ಟ್ಲಿ ನಿಮ್ಮ ಮೆಸೇಜು ಬರ್ಬೋದೇನೋ. ಓಕೆ, ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ಗಳು ನೀವು ಏನು ಮಾಡ್ಬೋದು? ಅರ್ಜಿಯನ್ನು ಹಾಕ್ಬೋದಾಗಿದೆ. Okay, thank you.